ಕರ್ನಾಟಕ ಸರ್ಕಾರದ ವತಿ ವತಿಯಿಂದ ತಾಲೂಕು ಆಡಳಿತ ಈ ಸಭಾಭವನದಲ್ಲಿ ನಾವು ಕಾಯಕ ಶರಣರ ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಎಲ್ಲರಿಗೂ ಗೊತ್ತಿರುವಂತೆ ಹನ್ನೆರಡನೇ ಶತಮಾನ ಇಡೀ ವಿಶ್ವಕ್ಕೆ ಮಾದರಿಯಾದ ಶತಮಾನ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಕ್ರಾಂತಿಕಾರಿ ಹೋರಾಟಗಳನ್ನು ಮಾಡಿ ಈ ಸಮಾಜದಲ್ಲಿರುವಂಥ ಬಹಳಷ್ಟು ಅನಿಷ್ಟ ಪದ್ಧತಿಗಳನ್ನು ದೂರ ಮಾಡಿ ಎಲ್ಲರಿಗೂ ಸಮಬಾಳು ಸಮಪಾಲು, ಒಂದು ಸಮ ಸಮಾಜದ ಬೀಜವನ್ನು ಬಿತ್ತಿದಂಥ ಮಹಾನುಭಾವರು. ಹನ್ನೆರಡನೇ ಶತಮಾನದಲ್ಲಿ ಎಲ್ಲರಿಗೂ ಗೊತ್ತಿರುವಂತೆ ಬಹಳ ಸಾಮಾನ್ಯವಾಗಿ ಹೇಳ ಹೇಳೋದಾದರೆ ಹನ್ನೆರಡನೇ ಶತಮಾನದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಹತ್ವ ಇತ್ತು. ಯಾರು ಕಾಯಕ ಮಾಡ್ತಿದ್ರೋ ಅವ್ರಿಗೆ ಮಾತ್ರ ಅಂದಿನ ಸಮಾಜದಲ್ಲಿ ಅಂದಿನ ದಿನಮಾನಗಳಲ್ಲಿ ಬಹಳ ಗೌರವ ಇತ್ತು. ಕಾಯಕವೇ ಕೈಲಾಸ ಅನ್ನೋದರ ಜೊತೆಗೆ ಯಾವುದೂ ಕೆಲಸ ಮಾಡಿದ್ರು ಅದಕ್ಕೆ ಕೀಳು ಮೇಳು ಅನ್ನೋ ಯಾವುದೋ ಒಂದು ಲೇಬಲ್ ಇರಲಿಲ್ಲ. ಯಾವುದೇ ಕೆಲಸ ಯಾರು ಬೇಕಾದರೂ ಮಾಡ್ಬೋದು. ಉದಾಹರಣೆಗೆ ಲೋಹರ್ ಕಕ್ಕಯ್ಯ ಹೇಳಬೇಕಾದ್ರೆ ಅವರು ಚರ್ಮವನ್ನು ಹದ ಮಾಡ್ತಾ ಇದ್ರು. ಸಂಗಾರ ಹಳಲೆಯವರು ಈ ಚರ್ಮವನ್ನ ಹದ ಮಾಡಿದ ಚರ್ಮವನ್ನ ಚಪ್ಪಲಿ ಮಾಡಿ ಅದನ್ನು ಮಾರಾಟ ಮಾಡ್ತಾ ಇದ್ರು. ಹೀಗಾಗಿ ಅಲ್ಲಿ ಯಾವುದೇ ಕೆಲಸ ಮಾಡಿದ್ರು ಐದಕ್ಕೆ ಸಮಾಜ ಬರ್ತಾರೆ, ಬಹಳಷ್ಟು ಶರಣರು ಇದರಲ್ಲಿ ಬರ್ತಾರೆ. ಸರ್ಕಾರದವರು ಇದನ್ನು ಬೈಫರ್ಕೇಶನ್ ಮಾಡಿ ಆ, ಎಲ್ಲ ಶರಣರ ಜಯಂತಿ ಒಂದ್ಸರಿ ಮಾಡಿದ್ರೆ ಆ ಶರಣರ ವಿಚಾರಗಳು ವಚನಗಳು ಯಾರಿಗೂ ಮುಟ್ಟೋದಿಲ್ಲ ಅನ್ನೋ ದೃಷ್ಟಿಯಿಂದ ಸರ್ಕಾರದವರು ಬಹಳ ಚಿಂತನೆ ಮಾಡಿ ಅದನ್ನು ಸ್ವಲ್ಪ ಹಂತ ಹಂತವಾಗಿ ಬೇರೆ ಬೇರೆ ಮಾಡಿದ್ದಾರೆ. ಇವತ್ತು ಸರ್ಕಾರದವರು ನಮ್ಮ ಮಾದರ್ ಚೆನ್ನೈ ಇರ್ಬೋದು, ಮಾದರ್ ಧುಳೆಯವರು ಇರ್ಬೋದು, ಉರಿ ಪೆದ್ದಲಿಂಗ ಇರ್ಬೋದು, ಲೋಹರ್ ಕಕ್ಕಯ್ಯ ಇರ್ಬೋದು, ಆಮೇಲೆ ಸಂಗಾರ ಹಳೆಯ, ಈ ಐದು ಮಹಾಶರಣರ ಜಯಂತಿಯನ್ನ ಒಟ್ಟಾಗಿ ಆಚರಿಸುವಂತ ಮೂಲಕ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನ ಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ನಿಮ್ಮೆಲ್ಲರ ಪರವಾಗಿ ಮೊದಲು ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತಾ, ಈ ಶರಣರ ಬಗ್ಗೆ ನಾವು ಪ್ರತಿಯೊಬ್ಬರು ತಿಳ್ಕೊಬೇಕಾಗೈತೆ. ಬಹಳ ದುರ್ದೈವ ಸಂಗತಿ ಅಂದ್ರೆ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಈ ಕಾಯಕ ಅನ್ನೋ ಶಬ್ದಕ್ಕೆ ಬೆಲೆನೇ ಇಲ್ಲ. ಆರಾಮ್ ಯಾರು ತಿಂತಾ ಇದಾರೆ, ಯಾರು ದುಡ್ಡು ಮಾಡ್ತಾ ಇದಾರೆ ಅವ್ರಿಗೆ ಈ ಸಮಾಜದಲ್ಲಿ ಬೆಲೆ ಬರ್ತಾ ಇದೆ ಹೊರತು ಯಾರು ದುಡಿತಾ ಇದಾರಲ್ಲ ಅವ್ರಿಗೆ ಆ ಬೆಲೆ ಬರ್ತಾ ಇಲ್ಲ. ಆಕ್ಚುಲಿ ಶರಣರು ಒಂದ್ ವೇಳೆ ಹನ್ನೆರಡನೇ ಶತಮಾನದಲ್ಲಿ ಏನಾದರೂ ಈ ಕ್ರಾಂತಿಕಾರಿ ವಿಚಾರಗಳು ಬರ್ದೇ ಹೋಗಿದ್ರೆ ಇವತ್ತು ಜಗತ್ತು ಮುಳುಗಿ ಹೋಗ್ತಿತ್ರಿ. ಯಾಕಂದ್ರೆ ಅವ್ರ ವಿಚಾರಗಳ ಮೇಲೆ, ಅವ್ರ ವಚನಗಳ ಮೇಲೆ ಇವತ್ತು ಈ ಜಗತ್ತು ಮುನ್ನ ಮುನ್ನ ಹೋಗ್ತಾ ಇದೆ. ಚರ್ಮ ಹಲ ಹದ ಮಾಡ್ಬೋದು, ಅಥವಾ ಪ್ರಾಣಿ ಚರ್ಮ ತೆಗೆದು ಮತ್ತೆ ಬೇರೆ ಕೆಲಸ ಮಾಡ್ಬೋದು, ಯಾವುದೇ ಕೆಲಸ ಇರ್ಬೋದು. ಹಾಗಾಗಿ ಕಾಯಕಕ್ಕೆ ಬಹಳ ಮಹತ್ವ ಇದೆ. ಹಾಗಾಗಿ ಒಂದು ಆಮೇಲೆ ಐದು ಶರಣರು ಬಹಳ ಅಮೂಲ್ಯವಾದ ವಚನಗಳನ್ನ, ವಚನ ಅಂದ್ರೆ ಮಾತು, ಒಂದು ನಾವು ಯಾರಿಗಾರ ಒಂದು ಮಾತು ಕೊಟ್ಟರೆ, ಒಂದು ಪ್ರತಿಜ್ಞೆ ಮಾಡಿದ್ರೆ ಅದು ವಚನ ಅಂತ ನಾವು ಕರಿತೀವಿ. ವಚನ ಅಂದರೆ ಅದು ಹಿಂದೂ ಇತ್ತು, ಈಗ ಇದು, ಮುಂದೆ ಒಂದು ನೂರು ವರ್ಷ, ನೂರಲ್ಲ ನೂರು ಶತಮಾನಗಳವರೆಗೆ ಇರುವಂಥ ವಿಚಾರಗಳು. ಹಾಗಾಗಿ ಇಂದು ನಾವು ಆ ಸಮಾಜವನ್ನು, ಯಾವ ಸಮಾಜವನ್ನು ನಾವು ಪ್ರತಿನಿಧಿಸ್ತಾ ಇದ್ದೀವಿ, ಸೊ ಡೋರ್ ಕಕ್ಕ ಇದ್ದರೆ ನಾವು ಡೋರ್ ಸಮಾಜದಲ್ಲಿ ಇರ್ಬೋದು, ಅರಳೆ ಸಮಾಜ, ಸಂಬಾರ ಸಮಾಜದಲ್ಲಿ ಇರ್ಬೋದು, ಮಾದರ ಸಮಾಜದಲ್ಲಿ ಇರ್ಬೋದು, ಎಲ್ಲ ಸಮಾಜದವರು ಇವತ್ತು ತಮ್ಮ ಆತ್ಮವಿಶ್ವಾಸನ ಮಾಡಬೇಕಾಗತ್ತೆ. ನಮ್ಮ ನಮ್ಮ ಶರಣರ ಬಗ್ಗೆ ನಾವು ಅಧ್ಯಯನ ಮಾಡಬೇಕಾಗತ್ತೆ. ನಮ್ಮ ಶರಣರ ಬಗ್ಗೆ ನಮ್ಗೆ ಯಾವುದು, ಅವ್ರು ಎಲ್ಲಿ ಹುಟ್ಟಿದ್ರು, ಅವ್ರ ವಚನಗಳು ಎಷ್ಟಿದ್ದಾವೆ, ಅವ್ರ ವಚನಗಳ ಸಾರ ಏನು, ಅವ್ರು ಎಲ್ಲಿ ಐಕ್ಯ ಆದರು, ಆಮೇಲೆ ಅವ್ರು ಈಗೂ ಈಗೂ ನಮ್ಮ ಮನಸ್ಸಿನಲ್ಲಿ ಇತಿಹಾಸದಲ್ಲಿ ಅವ್ರ ಹೆಸರು ಇನ್ನೂ ಯಾಕೆ ಅಜಮಾರ ಆಗಿದೆ, ಎಲ್ಲ ವಿಷಯಗಳ ಬಗ್ಗೆ ನಾವು ತಿಳಿದುಕೊಳ್ಳಬೇಕಂತ ಅನಿವಾರ್ಯತೆ ಇದೆ. ಹಾಗಾಗಿ ಸಮಾಜದ ಎಲ್ಲ ಬಾಂಧವರಲ್ಲಿ ನಾನು ಮತ್ತೊಂದು ಕೈ ಮುಗಿದು ಕೇಳ್ಕೊತೇನೆ, ಈ ಶರಣರು ಬಿಟ್ಟು ಹೋದ ವಿಚಾರಗಳನ್ನು ನಾವೇ, ನಮಗೆ ಅವ್ರು ಬಿಟ್ಟು ಹೋದರು, ಅದು ನಮಗೆ ತಲುಪ್ತು, ಮುಂದಿನ ಜನಾಂಗಕ್ಕೂ ಅದು ಸುರಕ್ಷಿತವಾಗಿ ಮುಟ್ಟಬೇಕು. ಹಾಗಾದ್ರೆ ಎಲ್ಲ ಜವಾಬ್ದಾರಿ ನಮ್ಮ ಮೇಲಿದೆ. ಶರಣರು ಅಂದರೆ ಅವರು ದೇ ನಮಗೆ ನಾವಂತೂ ದೇವ್ರು ಯಾರೂ ನೋಡಲಿಲ್ಲ, ಬಟ್ ಯಾರು ಒಳ್ಳೆಯವರಿದ್ದಾರೆ, ಯಾರ ಕಡೆ ಒಳ್ಳೆ ಚಿಂತನೆ ಇದೆ, ಯಾರು ಸಮಾಜಕ್ಕೆ ದಾರಿ ತೋರಿಸಿದ್ರು, ಯಾರು ಸಮಾಜಕ್ಕಾಗಿ ತಮ್ಮ ಜೀವವನ್ನೇ ಮುಡುಪಾಗಿಟ್ಟರು, ಯಾರು ತಮ್ಮ ಸಮಾಜ ಸಮಾಜಕ್ಕಾಗಿ ಇದು ಒಳ್ಳೆ ಆ ಉತ್ತಮ ಮತ್ತು ಆರೋಗ್ಯಯುತ ಸಮಾಜಕ್ಕಾಗಿ ಯಾರು ತಮ್ಮ ಜೀವನ ತ್ಯಾಗ ಮಾಡಿದ್ರಲ್ಲ, ಅವರೇ ನಮ್ಮ ಪಾಲಿಗೆ ದೇವರು. ಹಾಗೆ ಇವರೆಲ್ಲ ನಮಗೆ ಶರಣರು, ಜೊತೆಗೆ ನಮ್ಮ ಪಾಲಿನ ದೇವರು. ಹಾಗಾಗಿ ಅವರ ಆದರ್ಶ, ಅವರ ವಿಚಾರಗಳು ಎಲ್ಲವೂ ನಮಗೆ ದಾರಿದೀಪ ಇದ್ದಂತೆ. ಹಾಗಾಗಿ ಆ ವಿಚಾರಗಳನ್ನು ನಾವೆಲ್ಲ ಅಳವಡಿಸ್ಕೊಂಡು ಅದನ್ನು ಆದಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಜೀವನದಲ್ಲಿ ಅದನ್ನು ತಗೊಳ್ಳೋದ್ರ ಜೊತೆಗೆ ಮುಂದಿನ ಜನಾಂಗಕ್ಕೆ ಈಗ.